ನಮ್ಮ ಕೈಯ ಯಾವ ಬೆರಳಿನ ಉಗುರು ಅತಿ ವೇಗವಾಗಿ ಬೆಳೆಯುತ್ತದೆ? ಆಪ್ಷನ್ ಎ ಹೆಬ್ಬೆರಳು, ಆಪ್ಷನ್ ಬಿ ತೋರು ಬೆರಳು, ಆಪ್ಷನ್ ಸಿ ಮಧ್ಯದ ಬೆರಳು, ಆಪ್ಷನ್ ಡಿ ಉಂಗುರ ಬೆರಳು. ಸರಿಯಾದ ಉತ್ತರ ಆಪ್ಷನ್ ಸಿ ಮಧ್ಯದ ಬೆರಳು ಅತಿ ವೇಗವಾಗಿ ಬೆಳೆಯುತ್ತದೆ. ಪ್ರಶ್ನೆ: ಶ್ವಾಸಕೋಶವನ್ನು ಆರೋಗ್ಯವಾಗಿಡಲು ಯಾವ ಜ್ಯೂಸನ್ನು ಕುಡಿಯಬೇಕು? ಆಪ್ಷನ್ ಎ ಬಾದಾಮಿ ಜ್ಯೂಸನ್ನು, ಆಪ್ಷನ್ ಬಿ ಪಿಸ್ತಾ ಜ್ಯೂಸನ್ನು, ಆಪ್ಷನ್ ಸಿ ಕ್ಯಾರೆಟ್ ಜ್ಯೂಸನ್ನು, ಆಪ್ಷನ್ ಡಿ ಬೀಟ್ರೂಟ್ ಜ್ಯೂಸನ್ನು. ಸರಿಯಾದ ಉತ್ತರ ಆಪ್ಷನ್ ಸಿ ಕ್ಯಾರೆಟ್ ಜ್ಯೂಸನ್ನು ಕುಡಿಯುವುದರಿಂದ ಶ್ವಾಸಕೋಶವು ಆರೋಗ್ಯವಾಗಿರುತ್ತದೆ. ನಿಮ್ಮ ಪಾನಿಪುರಿಯನ್ನು ಹೆಚ್ಚಾಗಿ ತಿಂದರೆ ಯಾವ ಕಾಯಿಲೆಯು ಬರುತ್ತದೆ? ಆಪ್ಷನ್ ಎ ನೆಗಡಿ, ಆಪ್ಷನ್ ಬಿ ಮೆದುಳು ಜ್ವರ, ಆಪ್ಷನ್ ಸಿ ಕಿಡ್ನಿ ಸಮಸ್ಯೆ, ಆಪ್ಷನ್ ಡಿ ಅಸ್ತಮಾ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಕಿಡ್ನಿ ಸಮಸ್ಯೆಯು ಪಾನಿಪುರಿಯನ್ನು ಹೆಚ್ಚಾಗಿ ತಿನ್ನುವುದರಿಂದ ಬರುತ್ತದೆ. ಈ ಕೆಳಗಿನವುಗಳಲ್ಲಿ ಅತಿ ಹೆಚ್ಚು ಪ್ರೋಟೀನ್ ಅನ್ನು ಹೊಂದಿರುವ ಆಹಾರ ಯಾವುದು? Option A carrot, option B ಅನ್ನ, option C soybean, option D ಹಲಸಿನ ಹಣ್ಣು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಸೋಯಾಬೀನ್ ಅತಿ ಹೆಚ್ಚು ಪ್ರೋಟೀನ್ ಅನ್ನು ಹೊಂದಿರುವ ಆಹಾರವಾಗಿದೆ. ಬೆಟ್ಟದ ಹೂವು ಚಿತ್ರದಲ್ಲಿ ಅಭಿನಯಿಸಿರುವ ಬಾಲನಟ ಯಾರು? Option A Master Anand, option B Master Manjunath, option C Sunil, option D Puneeth Rajkumar. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಪುನೀತ್ ರಾಜ್ಕುಮಾರ್.
ನಾಟ್ಯ ತರಂಗಿಣಿ ಯಾವ ಭಾರತೀಯ ನಾಟ್ಯ ಪ್ರಕಾರದ ಕಲೆ? Option A Bhojpuri, option B Bharatanatyam, option C Kathakali, option.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕೂಚಿಪುಡಿ. ತಿರುಪತಿಯಲ್ಲಿ ನೆಲೆಸಿರುವ ದೇವರು ಯಾರು? Option A Gopalakrishna, option B Ishwara, option C Vishnu, option D Venkateshwara. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ವೆಂಕಟೇಶ್ವರ. ರಾವಣನ ತಾಯಿಯ ಹೆಸರೇನು? Option A Vaidehi, option B Mandodari, option C Kaikeyi, option D Kaikasi. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕೈಕಸಿ ರಾವಣನ ತಾಯಿ. ರಾಮನು ಸೀತೆಯನ್ನು ಕಾಡಿಗಟ್ಟಿದ್ದಾಗ ಯಾರ ಆಶ್ರಮದಲ್ಲಿ ಆಶ್ರಯ ಪಡೆದಿದ್ದರು? Option A Gautama, option B Kashyapa, option C Vishwamitra, option D Valmiki. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ವಾಲ್ಮೀಕಿ ಆಶ್ರಮದಲ್ಲಿ ಸೀತೆಯು ಆಶ್ರಯ ಪಡೆದಿದ್ದರು. ಮಹಾಭಾರತದಲ್ಲಿ ದ್ರೋಣರ ಗುರುದಕ್ಷಿಣೆಯಾಗಿ ಹೆಬ್ಬೆರಳನ್ನು ಕೇಳಿದ್ದು ಯಾರಿಂದ? Option A Karna, option B Satyaki, option C Balarama, option D Ekalavya. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಏಕಲವ್ಯನ ಹೆಬ್ಬೆರಳನ್ನು ದ್ರೋಣರ ಗುರುದಕ್ಷಿಣೆಯಾಗಿ ಕೇಳಿದರು. ಕನ್ನಡದಲ್ಲಿ ರಚನೆಗೊಂಡ ಮೊದಲ ಮನೋವೈಜ್ಞಾನಿಕ ಕಾದಂಬರಿ ಯಾವುದು? Option A Bahiranga, option B Manovaidya, option C Manovijnana, option D Antaranga. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಅಂತರಂಗ.
ಮನೆಯಲ್ಲಿ ಮೂರು ಬರ್ನರ್ ಸ್ಟವ್ ಬಳಸಿದರೆ ಏನಾಗುತ್ತದೆ? ಆಪ್ಷನ್ ಎ ಆರೋಗ್ಯ ಹೆಚ್ಚಾಗುತ್ತದೆ, ಆಪ್ಷನ್ ಬಿ ಅನಾರೋಗ್ಯ ಬರುತ್ತದೆ, ಆಪ್ಷನ್ ಸಿ ಧನ ಲಾಭವಾಗುತ್ತದೆ, ಆಪ್ಷನ್ ಡಿ ಧನ ನಷ್ಟವಾಗುತ್ತದೆ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಧನ ನಷ್ಟವಾಗುತ್ತದೆ. ಕರ್ನಾಟಕದಲ್ಲಿ ವಾರ್ಡ್ ಸಭೆಯು ಕನಿಷ್ಠ ಎಷ್ಟು ತಿಂಗಳಿಗೊಮ್ಮೆ ಕರೆಯಲಾಗುತ್ತದೆ? ಆಪ್ಷನ್ ಎ ಮೂರು ತಿಂಗಳು, ಆಪ್ಷನ್ ಬಿ ಪ್ರತಿ ತಿಂಗಳು, ಆಪ್ಷನ್ ಸಿ ಒಂಬತ್ತು ತಿಂಗಳು, ಆಪ್ಷನ್ ಡಿ ಆರು ತಿಂಗಳು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಆರು ತಿಂಗಳಿಗೊಮ್ಮೆ ಕರೆಯಲಾಗುತ್ತದೆ. ನಳ ಮಹಾರಾಜನ ಪತ್ನಿ ಯಾರು? Option A Keshini, option B Ahalya, option C Mahasweta, option D Damayanti. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ದಮಯಂತಿ. ನಿಮ್ಮ ಯಾವ ಹೂವನ್ನು ತಿಂದರೆ ಬೆಳ್ಳಗಾಗುತ್ತಾರೆ? ಆಪ್ಷನ್ ಎ ಸೇವಂತಿಗೆ, ಆಪ್ಷನ್ ಬಿ ದಾಸವಾಳ, ಆಪ್ಷನ್ ಸಿ ಮಲ್ಲಿಗೆ, ಆಪ್ಷನ್ ಡಿ ಗುಲಾಬಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಗುಲಾಬಿ ಹೂವನ್ನು ತಿಂದರೆ ಬೆಳ್ಳಗಾಗುತ್ತಾರೆ.
ಇದೇ ರೀತಿಯ ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ.